ಮತ್ತೆ ಪ್ರಶಾಂತ ಓಡ್ತಾ ನೋಡ್ರಿ. ನೋಡ್ರಿ, ಈಗ ಐತೆಲ್ಲ ಮುಗಿತೀಗ ಹೋಲಕತ್ತಿ ನೋಡ್ರಿ ಮಾರ್ಕೆಟಿಗೆ. ಟಾಟಾ ಬಾಯ್ ಬಾಯ್ ಹೇಳ್ಕೊತ ಮತ್ತೆ ನಾವು ವಾಪಸ್ ಯಾವಾಗ ಬರ್ತೀವೋ ಮಾರ್ಕೆಟಿಗೆ. ಹ್ಞೂ ರೀ. ಈಗ ಚಿಕ್ಕು ಮಿಕ್ಕು ಅಣ್ಣ ಸಲ ಬಟ್ಟೆ ತಗೊಲಕತ್ತೀವಿ ನೋಡ್ರಿ ಇಲ್ಲಿ.
बता दो, दूसरा पैंट बता दो।
ಕೆಲಸಗಳೇ ನಡ್ದಾವ ನೋಡ್ರಿ ನಮ್ಮ ಮನ್ಯಾಗ.
ಇದು ಅಪ್ಪ ಅಡಿ ಮೇಲೆ ಇದು 40,000 ರೂಪಾಯಿ, ಇದು 8 ಎಕರೆ ಹೊಲ.
ನೋಡ್ರಿ, ಈಗ ಲಸ್ಸಿ ಕುಡ್ಲಿಕತ್ತೀವಿ ನಾ ಸಂತೋಷ ಇಬ್ರು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನದ, ಏನು ಏನು ಸುದ್ದಿ ಆಕ್ಕೇಸಿ ಏನಾರ ನೋಡಮ್ಮ. ಈಗ ಬೆಳಗ್ಗೆ ಹೊತ್ತಿಗೆ ನಾಷ್ಟ ಮಾಡಬೇಕು, ಸಬ್ಸಿ ಪಲ್ಯ, ರೊಟ್ಟಿ, ಚಪಾತಿ ಎಲ್ಲ ನಡೆದದ. ತೋ ಈಗ ಜಲ್ದಿ ಜಲ್ದಿ ಮಾಡಮ್ರಿ ಎಲ್ಲ ಕೆಲಸಗಳು, ಯಾಕಂದ್ರೆ ಆಮೇಲೆ ಬಿಸಿಲು ಐತಂದ್ರೆ ಏನು ಕೆಲಸಗಳೇ ಆಗಲ್ಲ. ಚಿಕ್ಕು ಮಿಕ್ಕು ಅಂದ್ರೆ ಮನ್ಕೊಂಡಾರ, ಮತ್ತಂದ್ರೆ ಸಂತೋಷ ಮತ್ತು ನಮ್ಮ ಅತ್ತೆ ಇಬ್ರು ಗಿರಣಿ ಹೋಗ್ಯಾರ ಬೀಸ್ಕೊಂಬರ್ಲಕ್ಕ. ಈಗ ನಾ ನನ್ನ ಆದ್ನಿ ಕಲ್ತು ಎಲ್ಲ ಮಾಡ್ಕೋಬೇಕು, ಈಗ ಜಲ್ದಿ ಜಲ್ದಿ ಮಾಡ್ಕೋಬೇಕು.
ಏನ ಮಾಡತ್ತಿ?
ನಾ ಅವಲಕ್ಕಿ ಸುಸ್ಲ, ಸಬ್ಸಿ ಪಲ್ಯ ಮಾಡ್ಲತ್ತೀನಿ, ಅನ್ನ ಸಾರದು ಮಾಡ್ಬೇಕು. ಹಾಕಿ ಇನ್ನೊಂದ್ ದಿವ್ಸ ಹಿಂಗ ಅವ್ರ ಜೋಡ್ ಜಜ್ಜು ಹಾಕು, ಇನ್ನೊಂದ್ ದಿವ್ಸ ಹಾಕು.
ಹೊರಗೆ ಬೀಳ್ತು.
ಬೀಳಲ್ಲ. ಆಯ್ತು, ಸಾಕ್ಬಿಡು. ಈ ಜಲ್ದಿ ಈಗ ಅವಲಕ್ಕಿ ಸುಸ್ಲ ಮಾಡ್ಕೋಬೇಕು, ಸಬ್ಸಿ ಪಲ್ಯ ರೀ, ಅನ್ನ ಸಾರು ಮಾಡ್ಕೋಬೇಕು. ಈಗ ನಮ್ಮ ನಾದ್ನಿ ಈಗ ರೊಟ್ಟಿ ಮಾಡ್ಲಕತ್ತಾರ. ಮತ್ತು ಆಮ್ಯಾಗೆಲ್ಲ ಬಟ್ಟೆ ಅದು ಪ್ಯಾಕ್ ಮಾಡ್ಬೇಕ್ರಿ. ಒಕ್ಕೋ ಕೆಲಸ ಅವೆಲ್ಲ.
ಈಗ ನಮ್ಮ ಪಪ್ಪ ಅಲ್ಲಿ ಒಳಗೆ ಕೊಟ್ಲದ್ರಿ, ಇಲ್ಲಿ ಕೊಟ್ಟರ.
ಈಗ ನೋಡ್ರಿ, ಈಗ ಅವಲಕ್ಕಿ ಮಾಡೋ ಸಲುವಾಗಿ ಎಲ್ಲ ಪಾಣೆ ಹೊಡೆದೇನಿ. ಮೆಣಸಿನ್ಕಾಯಿ, ಶೇಂಗಾ, ಸಾಸ್ವಿ, ಜೀರಿಗೆ, ಕರಿಬೇವು, ಉಪ್ಪು, ಅರ್ಶಿಣ ಎಲ್ಲ ಹಾಕೀನ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಅವಲಕ್ಕಿ ತೆಗೆದು ಹಾಕ್ಬಿಡ್ತೇನೆ ರೀ. ಈಗೆಲ್ಲ ಜಲ್ದಿ ಜಲ್ದಿ ಮಾಡಾಮ್ರಿ ಪಟ ಪಟ.
ಫ್ರೆಂಡ್ಸ್, ಈಗ ಸುಸ್ಲಾ ರೆಡಿ ಆಗ್ಯದ.
ಸುಸ್ಲಾ ಅಲ್ಲಿ ಈಗ ಅವಲಕ್ಕಿ ರೆಡಿ.
ಅವಲಕ್ಕಿ ಅದ ಇದು?
ಹ್ಞೂ, ಅಲ್ಲಿ ಪಟ್ಟದ ಕಿಶಿಂದ ಮೊಸರು ತೊಗೊಂಬರ್ರಿ, ಎಲ್ಲ ಕಲ್ತ್ಕೇಸಿಂದ ನೀವು ನಾಷ್ಟ ಮಾಡ್ರಿ. ಓಕೆನಾ? ಆಯ್ತು, ಇದು ರೆಡಿ ಐತಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಪಟ್ಟಂತೀಗ ಪಲ್ಯ ಪಣ ಮಾಡ್ಕೊತೀನಿ ರೀ. ಸ್ವಲ್ಪ
ಮಮ್ಮಿ ಸಬ್ಸಿ ಪಲ್ಯ ಮಾಡ್ಲತ್ತಾಳ.
ಆಯ್ತು, ಸಬ್ಸಿ ಪಲ್ಯನೂ ಆಯ್ತು. ಇದು ಉಮ್ಗಾಯತನ ಬಡ ಬಡ ಅನ್ನ ತೊಳೆದು ಇಡ್ಬೇಕು, ಅಕ್ಕಿ ತೊಳೆದು ಇಡ್ಬೇಕು. ಅಲ್ಲಿ ನೋಡಿ, ಮಾಯಿ ನೋಡಿ.
ಈಗ ಜೋಳ ಮಾಡ್ಕೊಂಡು ಒಯ್ದಿ ಬಂದು.
ಈಗ ರೊಟ್ಟಿ ನಡ್ದದ. ಇಲ್ಲಿ ಮಾಮಾರು ಊಟ ಮಾಡ್ಲತ್ತಾರ. ಮಿಕ್ಕಣ ಮುಖದು ತೊಳ್ಕೊಲತ್ತನ. ಇಲ್ಲಿ ನೋಡ್ರಿ, ಇವ ಸಾಮಾನುಗಳು ತೊಗೊಂಡ್ ಹೊಂಟಾನ. ಹಿಟ್ಟದು ಬೀಸದೈತ್ರಿ. ಈಗ ನಾನು ಅನ್ನ ಕೆಟ್ಟಿನ್ರಿ. ಈಗ ಅನ್ನ ಹಾಲತ್ತದ. ಈಗ ಅವಲಕ್ಕಿ ಮತ್ತು ಸೊಪ್ಪು ಪಲ್ಯ ಅಷ್ಟೇ ಆಗ್ಯದ. ಈಗ ಕಟ್ ರೊಟ್ಟಿ ನಡ್ದವ, ಫೋಕಸೇ ಆಗಲ್ಲ ಆಗ್ಯದ. ಗರ್ಮಿ ಒಂದು ಭಾಳ ಹತ್ಲತ್ತದ್ರಿ. ಹಾಗೆ ಕೂಲರ್ ಚಾಲು ಇದ್ದಿದ್ದು ಇದ್ದಂಗೆ ಇರ್ತದ ನಮ್ಮ ಮನ್ಯಾಗ. ಇಲ್ಲಿ ನೋಡ್ರಿ, ಈಗ ಮುತ್ಯ, ಮೊಮ್ಮಕ್ಕಳು, ಅಪ್ಪ ಕಲ್ದು ಎಲ್ಲರೂ ಕಲ್ತು ಈಗ ನಾಷ್ಟ ನಡ್ದದ ನೋಡ್ರಿ ಅವ್ರು ಎಲ್ಲರದು. ಮೊಸರು ಕೊಟ್ಟದಲ್ಲ. ನೋಡ್ರಿ, ಈಗ ನಮ್ಮ ಮನ್ಯಾಗ ಈಗ ಅಡಿಗೆ ರೆಡಿ ಆಗ್ಯದ ನೋಡ್ರಿ. ಬೆಳಗ್ಗೆದ ಊಟ ಏನೇನು ಅದ ನಮ್ಮ ಮನ್ಯಾಗ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಅದ ರೀ, ಮತ್ತಂದ್ರೆ ಬಿಸಿ ಅನ್ನ, ಅವಲಕ್ಕಿ, ಮತ್ತಂದ್ರೆ ಸಬ್ಸಿ ಪಲ್ಯ, ಮತ್ತಂದ್ರೆ ಇನ್ನೊಂದು ಸ್ವಲ್ಪ ನುಗ್ಗಿಕಾಯಿ ಸಾರು ಉಳ್ದದ. ಯಾಕಂದ್ರೆ ನೀನು ಚಿಕನ್ ಅದು ಮಾಡಿದ್ವಲ್ಲ, ಹಂಗಂತ ಪಲ್ಯ ಉಳ್ಕೊಂಡ್ಬಿಡ್ತು. ಸೊ ಇದು ನಮ್ದು ಇವತ್ತಿಂದು ಊಟ ಅದ ನೋಡ್ರಿ. ಕ್ಯಾಯಿ ಒಬ್ಬಕ್ಕಿನ ಇರ್ತಾಳೆ ನೋಡಿ, ಆದ್ರೆ ಭೀ ತನ್ನ ಸಲುವಾಗಿ ಎರಡು ರೊಟ್ಟಿ ತಂದು ತಾ ಮಾಡ್ಕೋತಾಳೆ. ನಾವು ಮಾಡ್ಕೊಡ್ತೀವಿ ಅಂದ್ರೂ ವಲ್ಲ ಅಂತಂತ ಕೇಸಿ ಅಂದು ನಾಲ್ಕು ರೊಟ್ಟಿ ಮಾಡ್ತಾ, ಮುಂಜೆ ಎರಡು, ಸಂಜೆಗೆ ಎರಡು, ಖಲಾಸ್. ಫುಲ್ ಇಂಗ್ಲೀಷ್ ಟು ಇಂಗ್ಲೀಷ್. ನಮ್ಮ ಅತ್ತಿ ಫುಲ್ ಇಂಗ್ಲೀಷ್ ಇಂಗ್ಲೀಷ್ ಆಗ್ಯಾರ ಈಗ. ನೋಡ್ರಿ, ಇವೆಲ್ಲ ತೊಗರಿ ಎಲ್ಲ ಸೋಸ ನಡ್ದದ್ರಿ. ಇವೆಲ್ಲ ಬೀಸ್ಕೊಂಬಂದದ್ರಿ ತೊಗರಿ ಬೇಳೆ. ಇವೆಲ್ಲ ತೂರ್ಬೇಕು. ಎಲ್ಲದ ಅಂಟಿದು ಫ್ಯಾನ್ ತೂರ್ತೀನ್ರಿ ಕೊಡು. ಇವ್ಸು ತೂರವೇವ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ನೀರ್ ಚಲತ್ತಾನ ಅಂತ ಕೇಸಿನ ಹಾಕಿ.
ನೋಡ್ರಿ, ಇವ್ರದ್ದು ಹ್ಯಾಂಗ್ ನಡ್ಲಿತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಆಯ್ದು ಎಲ್ಲ ಮಾಡ್ಲಿತ್ತ.
ಈಗ ನೋಡ್ರಿ, ಅಲ್ಲಿ ಬ್ಯಾಳಿ ತೂರಕತ್ತಾರ ಅಲ್ಲಿ ಕೂಲರ್ ಚಾಲೂ ಮಾಡ್ಕೊಂಡು. ಇಲ್ಲಾಂದ್ರೆ ನಮ್ಮ ಅತ್ತೆ ಇಲ್ಲಿ ಜೋಳ ಹಸನ್ ಮಾಡತ್ತಾರ. ನಾನು ಭಾಂಡೆದು ತಿಕ್ಬಿಟ್ರೆ ಒಂದು ಮುಟ್ಟಿ ಅಲ್ವಾ ಕೆಲಸ ಇಟ್ಬಿಟ್ಟ ನಮ್ಮ ತಿಕ್ಕಣಿಗೆ. ನಾನು ಸ್ನಾನ ಅದು ಮಾಡ್ತೀನಿ. ಗುಲ್ಬರ್ಗ ಹೋಗ್ಬೇಕ್ರಿ, ಸ್ವಲ್ಪ ಬಟ್ಟೆ ಅದು ತರೋದದ. ನಾನು ಸಂತೋಷ್ ಹೋಗ್ತೀವಿ. ಈಗ ನಮ್ಮ ಮಾಮ ಸಂತೋಷ್ ಹೊರಗೆ ಹೋಗ್ಯಾರ ಎಲ್ಲೋ. ಕಾಣಿಸಲಿ ಆಗ್ಯಾರ. ಇಷ್ಟು ಮಂದಿ ಎಲ್ಲ ಹಂಗೆ ಕಾಣಿಸ್ತಾರೆ. ನಮ್ಮ ಸಲುವಾಗಿ, ವಯ್ಯ ಸಲುವಾಗಿ ಇಷ್ಟೆಲ್ಲ ಬ್ಯಾಳಿ ಪೀಸ್ಯಾರಿ. ನಡ್ರಿ, ನಾವು ಭೀ ಮಾಡಮ್ ಒಂದು. ಹಿಂಗೆ ಹಾಕ್ಲಿ ಆಯಿ, ಹಿಂಗೆ ಹಾಕ್ಲಿ. ಹೋದ್ ಸಲ ಬ್ಯಾರೆ ಫ್ಯಾನಿನ ತೂರಿದ್ವಿ, ಈ ಸಲ ಕೂಲರ್ ಹಚ್ಚಿ ತೂರ್ಲತ್ತೀವಿ. ಜುಗಾಡ್ರಿ ಇದು, ಹಳ್ಳಿ ಸ್ಟೈಲ್. ಇಲ್ಲಿ ಹಿಂಗೆ. ಮನಾರಲ್ಲ, ಆ ಮನೆಗೊಂದು ಈ ಮನೆಗೊಂದು ಅದಲ್ಲ. ನಮ್ಮ ಮಿಕ್ಕು ನನಗೆ ಊಟ ಮಾಡಿಸ್ಲತ್ತ.
ಅನ್ನ ಪಲ್ಯ ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿ ತಿನ್ನಿಸ್ತಾನ. ಬಾಂಡೆ ತಿಕ್ಬಿಟ್ನ ಬುಟ್ಟಾಗಿನು. ಈಗ ಇವ್ರದ್ದು ಈ ಕಡೆ ಇವ್ರದ್ದು ನಡ್ದದ. ಆಗಲ್ಲ ಹೋಗಲ್ಲ ಅನ್ಕೋತ. ಆಯ್ತು <laughs> ಅಂತ ಅಂಟದ ಮ್ಯಾಗ ಕೂತ್ ಕೇಸಿದ ಆಯ್ತು ಆಯ್ತು ಅಂತ ಹೇಳ್ತಾ ಅಂತ. ಹೆಂಗ್ ನಾಚೋದ? ಕಬ್ಬಿನ ಅಂಕಲ್ ಬಂದನ್ರಿ, ಕಬ್ಬಿನ ಜ್ಯೂಸ್ ಮಾಡಿಸ್ಲತ್ತೀವ್ರಿ. ಇಡು, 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 ಇಡು. ಸಾವ್ಕಾಸ. ಏ, ಬಿತ್ತು. ಬಿತ್ತು, ಬಿತ್ತು.
ಕಬ್ಬಿನ ಮಳೆ ಬೀಳುತ್ತ ಚಲೋ ಇಲ್ಲ. ಇಲ್ಲ ಒಟ್ಟ ಬ್ಯಾಡ ಅಂತ ಹೇಳತ್ತಂದೆ.
ಕಬ್ಬಿನ ಹಾಲು, ಕಬ್ಬಿನ ಹಾಲು. ಅವ್ ಕಬ್ಬ್ ನಿಮ್ಮನೆ ಇಲ್ರಿ. ಅವು ಸಪ್ಪಾಗವ ಅಂತ ಪಾಪ ಚಲ್ಲತ್ತ ಒಂದೆಲ್ಲ ಹಾಲಲ್ಲಿ ಕಬ್ಬಿನ ಹಾಲು ಚಲ್ಲತ್ತು ನೋಡ್ರಿ. ಈಗ ಇಲ್ಲಿ ಕಬ್ಬಿನ ಹಾಲು ತೊಗೊಂಬಂದೀವಿ ನೋಡ್ರಿ ನಾವು.
ನೋಡಿ ಫ್ರೆಂಡ್ಸ್, ಯಪ್ಪು ಒಮ್ಮೆ ಕೈಲಿಂದ ಮಾಡ್ಬೇಡ, ಹೊಲ್ಸೋದು.
ಅಯ್ಯ, ನಾ ಕೈ ತಕೊಂಡೇ ಬಂದಿನಿ ಮಡ್ಸ್ ಮಾರೇನೆ.
ಹಾಕ್ಬೇಡ ಅದ್ರ.
ನಿಮ್ ಬಬ್ಲಿ ಅತ್ತಿಗ್ ಬೇಕತ್ತಿದು.
ನನಗ್ ಬಿ ಕೊಡು, ನನಗ್ ಬಿ ಕೊಡು ಈಗೇನ್ ದಿನ.
ಅಕ್ಕಿ ಹಿಂಗ ಬಾಯಿ ಹಸ್ದ್ರೆ ಬರ್ಬೇಕತ್ತಕಿ.
ಆ, ಇದು ನನಗ್ ಬೇಕು, ಅದು ನನಗ್ ಬೇಕು ಪೂರಾ.
ಮುರಿಲಿತ್ತೀನಿ ಅದಕ್ಕೆ.
ಮಮ್ಮಿ, ಹಿಂಗ್ ಮುರಿಬೇಡಿ.
ಒಂದ್ ಚಮಚ ತ ಮುರಿತೀನಿ.
ಏ, ಇದು ನನಗ್ ಕೊಡು, ನಡೀತ ನನಗ್.
ಒಂದ್ ಚಮಚ ತ, ಚಮಚದ ಹಿಂಗ್ ಇಟ್ಟು ಟಕ್ಕನ್ ಮುರಿತೀನಿ.
ಬೇಡ.
ಕೈ ತಕೊಂಡಿ ನಾನ್.
ಅದು ಅಂದ್ರೆ ಬರ್ಫ, ಅದು ನಂದು.
ಅದು ನಂದು, ಈಗ ನಿಂದು ಅನ್ನೋದಿಲ್ಲ, ಎಲ್ಲರೂ ಗಪ್ಪ ಕುಡೀರಿ. ಅದು ಇದು ತೊಂಬ.
बर्फ बर्फ वाले मेरे, मैं किसी को कुछ नहीं दूंगा भी बोला है मैंने।
ಅಲ್ಲಿ ಇದು ತೊಂಬ, ಚಮಚ ತೊಂಬ ಹೋಗೊಂದು.
ए बबली, हो गए।
ಅದು ಬರ್ಫ್ ಹೊಡಿತೀನಿ ಹೋಗು.
हो गए, ಚಮಚ ತೊಂಬ. ಇದು ನಂದದ, ಈಗ ಹಾಕ್ಲತ್ತೀನಿ. ಯಾಕಂದ್ರೆ ದೊಡ್ಡದ್ ಬರ್ಫ್ ಇದು ಅದಲ್ಲ, ದೊಡ್ಡದ್ ತಗೊಂಡರ್.
ಸಣ್ಣದು ಯಾವ್ದು ಚಮಚ ಕೊಡು, ಅದು ಹೊಡಿತೀನಿ.
ಅಮ್ಮ, ಯಾಕೆ ಓರ್ಸರೆ? ಇದು ನಂದ.
ದೊಡ್ಡ ನಂದದ ಅದು.
ಇದು ನಂದ.
ನಿಂದರು ನೋಡ್ರಿ ಹ್ಯಾಂಗ್ ಮಾಡ್ತಾರ ನೋಡ್ರಿ. ಯಾವ್ದು ತಾರ ಹಿಂಗ್ ತಾರೆ ಹೊಡಿತೀನಿ ಅದಕ್ಕ ಒಂದ್ರದಾಗ ಎರಡ್ ಮಾಡ್ತೀನಿ. ಮಿಕ್ಕು ನೀವು ಉಣೂರ ಮಿಳು ಮಿಕ್ಕು ಹಿಂಗ್ಯಾಕ್ ಮಾಡ್ತಿ?
ನೋಡ್ರಿ ಹ್ಯಾಂಗ್ ಬರಿಂದ ನೀವ.
ಅಷ್ಟ ಹಾಲು ಯಾಕೆ ಸಿಕ್ಕಿ ಮಮ್ಮಿ?
ತಗೊಂಡಿ ರೊಕ್ಕ ಕೊಟ್ಟು ಸಿಗ್ತದೆ.
ಅದು ಯಾಕೆ ಮುರ್ರಿತ್ತಿದೀಗ ನೀ?
ಎಲ್ಲರಿಗೆ ಜರ ಜರ ಹಾಕ್ಸಪ್ಪ ಹಂಗಂದ್ರೆ.
ನಾ ತೋತೇನಂತ ನಾನು. ಆ ನೋಡ್ರಿ
ಬಬ್ಲಿ ಒಂದ್ ಕೊಡು.
ಬಬ್ಲಿ ಹೋಗ್ ತಗೋ.
ಹಾ, ಏ ಭಾರಿ ಆಗ್ಯದ ಬಿಡು ಶೇಪ್ ಶೇಪ್ ಭಾರಿ. ಹೌದ್ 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 ಹೌದ್, ಆಗ್ಯದ ಆಗ್ಯದ, ಹೌದ್ ಹೌದ್, ಆಗ್ಯದ ಆಗ್ಯದ ಆಗ್ಯದ, ಭಾರಿ ಆಗ್ಯದ ಭಾರಿ ಆಗ್ಯದ. ಅಲ್ಲಿ ಇಟ್ಟಿ ಅದ್ರ ಮ್ಯಾಗ ಏನಾರ ಒಂದ್ ಮುಚ್ಚು. ಆಯ್ ಕುಡ್ದಿ, ಆಯ್ ಕುಡ್ದಿ. ನಡೀಗ ನಾನು ಒಂದ್ ಜರ ಕುಡಿತೀನಿ. ಬರ್ರಿ, ಜ್ಯೂಸ್ ಕುಡಿ ಆಂಟಿ. ಇನ್ನೊಂದ್ ಜರ ಹಾಕೋತಾನೆ ಹಾಕೋರೆ.
ಕುಡಿತೀಯಾ?
ಆ?
ಜ್ಯೂಸ್ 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 ಕುಡಿತೀಯಾ?
ನೋಡ್ರಿ, ಭಾಳಷ್ಟು ಜನ ಕೇಳತ್ತಿದ್ರಿ, ಅಕ್ಕ ನಿಮ್ಮ ಊರು ಯಾವ್ದು, ನಿಮ್ಮ ಊರು ಯಾವ್ದತ್ತ. ನಮ್ಮ ಊರು ನೋಡ್ರಿ ಚೌಡಾಪುರ್ ಚಿಣಮಗೇರಿ. ವೀರಭದ್ರೇಶ್ವರ ಗುಡಿ ಕೇಳಿರಲ್ರಿ, ಈ ಕಡೆ ಅಫ್ಜಲ್ಪುರ್ ರೋಡಿಗೆ ಬರ್ತದ ನೋಡ್ರಿ. ಮಾಂತೇಶ್ವರ ಗುಡ್ಡ ಯಾರ್ಯಾರು ಕೇಳಿರಿ, ಗಾಣಗಾಪುರ್ ರೋಡಿಗೆ ಬರ್ತದ ನಮ್ಮ ಊರಿ. ಸೊ ನಮ್ಮ ಊರ ಹೆಸರು ಅದ ನೋಡ್ರಿ ಚೌಡಾಪುರ್ ಚಿಣಮಗೇರಿ ಅಂತ ಕೇಸಿಂದ್ರ. ನಮ್ಮ ಮಮ್ಮಿ ಪಪ್ಪ ಮನೆ ಗುಲ್ಬರ್ಗಾದಾಗ ಬರ್ತದ, ಸಂತೋಷ್ ಅವ್ರ ಮನೆ ಇಲ್ಲಿ ಬರ್ತದ ನೋಡ್ರಿ ಫ್ರೆಂಡ್ಸ್. ಸೊ ಇದು ನಮ್ಮ ಜೇನಿನ ಗೂಡು, ಇದು ನಮ್ಮ ಅರಮನೆ ನೋಡ್ರಿ. ಇದು Ambika Santosh kutumbaದು. ಸೊ ಇನ್ನೊಂದು ಸ್ವಲ್ಪ ದಿನ ಆಗೋಣ ನಾವು ಭೀ ಮನೆಯದು ಎಲ್ಲ ಕಟ್ಟೋರು ಇದೀವಿ ರೀ ಫ್ರೆಂಡ್ಸ್. ಸೊ ಹಿಂಗೆ ಅದ ರೀ, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ನಮ್ಮ ಕುಟುಂಬದ ಮ್ಯಾಗ. ಸೊ ಒಳ್ಳೆಯವ್ರು ಭೀ ಆಶೀರ್ವಾದ ಮಾಡ್ರಿ, ಕೆಟ್ಟವ್ರು ಭೀ ಆಶೀರ್ವಾದ. ಯಾರ ಯಾರ ಆಶೀರ್ವಾದ ಯಾವಾಗ ಹತ್ತದ ಗೊತ್ತಾಗಂಗಿಲ್ಲ. ಸೊ ಹಿಂಗೆ ಅದ ನೋಡ್ರಿ, ಇಷ್ಟೇ. ಇದೇ ನಮ್ಮ ಮುದ್ದಾದ ಚಿಕ್ಕಾದ ಕುಟುಂಬ. ಸೊ ನಮ್ಮೂರು ಇದೇ ಅದ ನೋಡ್ರಿ.
ನೋಡ್ರಿ guys, ಈಗ ನಮ್ಮ ಮಮ್ಮಿ ಪಾಪ ಉಣ್ಲತ್ತಾರ. ಅಡಿ ಸಾರಿ, ಹಾಂ ಉಣ್ಲತ್ತಾರ. ಏನಂತಾರ, ಊಟ್ಲ ಮಾಡ್ಲತ್ತಾರ, ಉಣ್ಲತ್ತಾರ. ನಾ ಮಾಡೀನಿ ಪಾಪ ಪಲ್ಯ.
ಅಕ್ಕಿ ಅತ್ತ ಅಕ್ಕಿ ಅಂಕಲ್ ಅಂದಂಗೆ ಇದು ಬಾ ಇದು. ಅವ್ರಿಬ್ರು ಇರಂಗಿರ್ತಾರ, ನಮ್ಮಿಬ್ಬರಿಗೆ ಹಚ್ಚಿಡ್ತಾರಂತ ನನ್ನ ಅಂಕಲ್ ಹಂಗೆ ಇದು ಬಾ ಇದು. ನೋಡ್ರಿ ಈಗ ನಾವು ಹೊಂಟಿವಿ ಗುಲ್ಬರ್ಗಕ್ಕ. ಏ ಹೆಲ್ಮೆಟ್ ತಗೋತೇನೆ ತಗೋ. ದನ ಕಾಯನಿ ಹೆಲ್ಮೆಟ್ ತಗೋತಾನೆ ಹೇ ಅಂತ ನೋಡ್. ಇಲ್ಲ ಆಯಿ ಚಶ್ಮಾ ಕೊಡ್ಲೇನು? ನಡ್ರಿ ಹೋಗಂಬರ್ರಿ.
ಇಷ್ಟು.
ಮನಿಗೆ ಹೋಗಂಗ್ ಮಾಡಬಾರ್ದು.
ಬಾಯ್.
ಬಾಯ್ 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 ಬಾಯ್. ಹಾ ಬಾಯ್ ಬಾಯ್, ಹೋಗ್ಬರ್ರಿ. ಇವ ಇಬ್ರು ಹೊಂಟಿವಿ ನೋಡ್ರಿ ನಾವು. ಹಾ ಬಾಯ್. ಹಾಯ್ಕೋರು ಚಶ್ಮಾ ಕಣ್ಣಿಗೆ ಇದು ಹೊಡಿತದ ಕಸ ಅಂತ ನೋಡ್ರಿ ಇವ. ನೋಡ್ರಿ ಇಲ್ಲಿಗೆ ಪೆಟ್ರೋಲ್ ಹಾಕಿಸ್ಕೊಂಡೇವಿ. ಇಲ್ಲಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ನಮ್ದು ಮನೆ ಬಲ್ಲಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಆಗ್ಯದ, KPR factory ಇತ್ತು. ಇಲ್ಲೇ ಒಂದು ಪೆಟ್ರೋಲ್ ಪಂಪ್ ಆಗ್ಬಿಟ್ಟದ. ಸೊ ಈಗ ಪೆಟ್ರೋಲ್ ಎಲ್ಲ ತುಂಬಿಸ್ಕೊಂಡು ಈಗ ಹೊಂಟೀವಿ ನೋಡ್ರಿ. ಈಗ ನೋಡಿ ಹಾಕ್ಯಾರ ಹಾಕ್ಯಾರ ಚಂದ ಹಾಕ್ಯಾರ ಹಾಕ್ಯಾರ ಬಿಡು.
ನೋಡ್ರಿ ನಡು ರೋಡ್ ಮ್ಯಾಗ ಈಕಿಂದು ಅದೇನು ಸ್ಟಾಲ್ ಹಾಕು.
ಹ್ಞೂ ಸ್ಟಾಲ್ ಬಿಚ್ಚತ್ ನೋಡ್ರಿ ಇದು.
ಖದ್ದಿ ಇರ್ತಾವ ಒಟ್ಟು ನಮಗೆ ಏನ್ರ ಒಂದು.
ಕದ್ದಿ ಅನ್ನೋ ಪ್ರಶ್ನೆ ಅಲ್ರಿ, ನಾ ಕಟ್ಕೊಂಡಿನ್ ಚಂದಿ ಅದ ಲೂಸ್ ಅದಾಗೆ ಕಾಣಿಸ್ತು.
ಹ್ಞೂ.
ಲೂಸ್ ಆಗಿ ಉಚ್ಕೊಂಡ್ಬಿತ್ತು ನೋಡ್ರಿ ಇದು.
ಕಡ್ಕೊ ಪಟ್ನ ಕಟ್ಕೊಂಡು ಹೋಮ್.
ಬಿಸಿಲು ಒಂದು ಭಾಳ ಆಲತ್ತದು.
ಹ್ಞೂ ಸರಿ, okay, done, bye, good night, take care, bye bye.
ಸಾವಕಾಶ ಸಾವಕಾಶ ಪೂರಾನೇ ಸಾವಕಾಶ ನೋಡಿ, ಪೂರ ಬಿಚ್ಕೊಂಡೆ ಬಂತು ನೋಡ್ರಿ ಇದು. ಈಗ ಹೆಂಗ್ಯಾಕ್ ಮಾಡ್ತೀವಿ ಸಂತೋಷ? ಈಗ ನೋಡ್ರಿ, ಈಗ ಹ್ಯಾಂಗ್ ಮಾಡ್ತಾರೆ. ಈಗ ಹೈಕೋರ್ಟ್ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಆಯ್ತು, ಈಗ ಏನೊಂದು ಸ್ವಲ್ಪ ತಗೋಣ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಆಗೋಣ ಸೀದಾ ಮಾರ್ಕೆಟ, ಮಾರ್ಕೆಟ್ ಆಗೋಣ ದವಾಖಾನಿಗೂ ಹೋಗ್ಬೇಕ್ರಿ. ನಮ್ಮ ನಾದ್ನಿನ ಮಗನಿಗೆ ಅಲ್ಲಿ ದವಾಖಾನೆ ಹಾಕ್ಯಾರ. ಸೊ ಬಸ್ ಸ್ಟ್ಯಾಂಡ್ ಹೋಗಿ ಫೋನ್ ಮಾಡಮ್ರಿ ಎಲ್ಲರಿಗೆ. ಯಾಕೆ ಮಾಡ್ತೀವ? ನಂಗೆ ಇದು ಇವನು ಹೊಡ್ಯೋಕ್ ಹೊಡ್ಯೋಕ್ ಸಿಟ್ಟು ಬರ್ತದ ನೋಡು. ಎಲ್ಲರೂ ಅಂತಾರ ನೀ ನಗಲಕ್ಕಿ ಮಸ್ತಿ ನಗಲಕ್ಕಿ. ಬರ್ರಿ ಹೋಗಂ ಬರ್ರಿ. ಓ ಎಟ್ಟ ಉಪ್ಪಿರ್ಲಾರ್ದೆ ಉರ್ಲಿತನ ನಗಲ್ಲ ಅಂತಾನ, ಮತ್ ಪುಸಿ ಪುಸಿ ನಗ್ತಾನ. ನಾವ್ ನೋಡ್ರಿ ಈಗ ತಿಮ್ಮಾಪುರ್ ಸರ್ಕಲ್ ಬಲ್ ಬಂದೀವ್ರಿ. ಈಗ ಎಲ್ಲಿ ನಂಗೆ ನಿಡ್ಕಿ ಆಗ್ಲಕತ್ತದ ಒಂದ್ ಸೌನ. ಈಗ ಶ್ರೀ ಹಿಡಿ ಫೋನ್ ಹಿಡಿ, ಈ ಫೋನ್ ಚಾಲೂನೇ ಅದ ಬ್ಲಾಗ್. ಏ ಚಾಲು ಅದ.
ಇರ್ಲಾಕ್ತ.
ಅಪ್ಪ ತಣ್ಣಗದಲ್ಲ.
ಹಾಂ.
ಬರ್ರಿ ಒಂದ್ ಸ್ವಲ್ಪ ನೀರು ಕೊಡ. ಪೂರಾ ಬಿಸಿಲ ನಾನ್ ಸ್ಟಾಪ್ ಬಂದೀವಿ ಚುಣಮ್ಗೇರಿ ನೀವು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಗುಲ್ಬರ್ಗ, ಅದು ನಮ್ಮ ಕಲಬುರ್ಗಿಯ ವಿಧಾನಸಭಾದ ನೋಡ್ರಿ ಇದು. ಈಗ ಇಲ್ಲಿದ್ದೇವೆ ನೋಡ್ರಿ ನಾವೀಗ. ನಮ್ಮ ಕಲಬುರ್ಗಿಯ ಅತ್ಯಂತ ದೊಡ್ಡಾದ ಮಾಲ್ ಅಂದ್ರೆ ಇದು ಒಂದೇ ಅದ ನೋಡಿದ್ರೆ ಎಲ್ಲ ಸಿಗ್ತದ ನೋಡ್ರಿ. ಇಲ್ಲಿ ದರ್ಗಾ ಅದ ರೀ ಫ್ರೆಂಡ್ಸ್. ಇದು ಮಾರ್ಕೆಟ್ ರೋಡ್ ನೋಡ್ರಿ. ಫೈನಲಿ ನಾವು ಬಂದ್ವಿ ಮಾರ್ಕೆಟ್. ನಂಗೆ ಗುಲ್ಬರ್ಗದಾಗ ನಾವು ಮಾರ್ಕೆಟ್ ಬಂದ್ರೆ ನನಗೊಂದು ಖುಷಿನೇ ಬ್ಯಾರೆ ರೀ, ಅದ್ರ ಲುಕ್ಕೇ ಬ್ಯಾರೆ ರೀ. ಸೊ ಈಗ ಬೈಕ್ ಯಾಕ?
ಹ್ಞೂ, ಇದು ನಮ್ಮ ಬೇರೆ ಇಳಿತತ್ತ.
ಹೌದು. ಸೊ ನೋಡ್ರಿ ಇಲ್ಲೆಲ್ಲ ಮಸ್ತ್ ಮಸ್ತ್ ಟೇಸ್ಟಿ ಟೇಸ್ಟಿ ಅದಂತ ಅಲ್ಲಿ ಯಾಕಡೆ ನಿಂತದ ಫೋನ್, ಟೇಸ್ಟಿ ಟೇಸ್ಟಿ ಊಟ ಸ್ನ್ಯಾಕ್ಸ್ ಎಲ್ಲ ಅದ ರೀ. ಸೊ ಈಗ ಬರ್ರಿ ಫಸ್ಟ್ ಈಗ ಮಾರ್ಕೆಟಿಂಗ್ ಅದು ಮಾಡಾಮಿ, ಆಮ್ಯಾಗ ಎಲ್ಲ ಸಾಮಾನ್ ಅದು ತಗೊಂಬಂತ ಬಡ ಬಡ. ನೋಡ್ರಿ ಈಗ ನಾವು ಈಗ ಇಲ್ಲಿ ಹೋಟೆಲ್ ಬಂದು ಸ್ವಲ್ಪ ಚಾ ಅದು ಕುಡಿಬೇಕು ಮಾಡ್ಬೇಕು, ಜ್ಯೂಸ್ ಕುಡಿಬೇಕು ಅಂತ ಕೇಸಿನ. ಕೆಲವೊಂದ್ ಜನ ಭಾಳ ಸ್ಪೆಷಲ್ ಪರ್ಸನ್ಗಳು ಹೊಂಟಾರ್ರಿ, ಹೌದಲ್ರಿ ಸಂತೋಷ್ ಅವ್ರ? ಸೊ ಅವ್ರದ್ದು ವೇಟಿಂಗ್ದಾಗ ಇದ್ದೀವ್ರಿ ಫ್ರೆಂಡ್ಸ್. ಯಾವಾಗ ಭೀ ಅವ್ರು ನಮ್ದು ವೇಟ್ ಮಾಡ್ತಾರ, ಬಟ್ ಇವತ್ತು ನಾವು ಅವ್ರದ್ದು ವೇಟ್ ಮಾಡೋದು ನೋಡೋದು. ಇವರೇ ಯಾವಾಗ ಭೀ ಮಾರಿ ಗಂಟು ಹಾಕೊಂಡಿದ್ದು ಹಾಕೊಂಡಂಗೆ ನೋಡಿ. ಎಲ್ಲರೂ ಅಂತಾರೆ ಇವ ನಗಲ್ ಯಾಕಂತ ಕೇಸಿನ. ಸೊ ಅವ್ರದ್ದು ವೇಟ್ ಮಾಡಮ್ರಿ ಹೊಂಟಾರಂತ. ಅದ್ರಾಗ ಬರೀ ಚಿಕ್ಕು ಮಿಕ್ಕು ಫಸ್ಟ್ ಟೈಮ್ ಬಿಟ್ಟು ಬಂದೀವಲ್ಲ ನಾವು, ಭಾಳ ಒಂಥರ ಅನಿಸ್ಲತ್ತದ. ಬಟ್ ಪರವಾಗಿಲ್ರಿ, ಬಿಸಿಲು ಒಂದು ಭಾಳ ಜಗ್ಗಿ ಅದ ರೀ ಗುಲ್ಬರ್ಗದಾಗ.
ಇವತ್ತು ಭಾಳಷ್ಟು ಕೆಲಸಗಳು ಭೀ ಅವ ರೀ ಫ್ರೆಂಡ್ಸ, ನೋಡಮ್ರಿ ಏನೇನಾಗ್ತಾವ. ಇಲ್ಲಿ ನೋಡ್ರಿ, ಈಗ ಸೀರೆ ಶಾಪಿಗೆ ಬಂದೀವ್ರಿ. ಈಗ ಸೀರೆಗಳು ಸೆಲೆಕ್ಷನ್ಗಳು ಮಾಡ್ಲತ್ತೀವಿ. ಯಾವ ಸೀರೆ ತಗೋಬೇಕು ಅಂತ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನನಗೆ. ಅದೆಲ್ಲ ಇದೊಂದು ಪಸಂದ್ ಬಂದದ್ರಿ, ಇದೊಂದು ಪಸಂದ್ ಬಂದದ. ಬಟ್ ಯಾವಾಗ ಭೀ ಬಾರ್ಡರ್ ಸೀರೆಗಳು ಭಾಳ ಆಗ್ಯಾವಲ್ರಿ. ತೊ ಈಗ ಜರ ಡಿಫ್ರೆಂಟ್ ಸೀರೆಗಳು ತಗೋಲತ್ತಾರ್ರಿ ನನಗೆ. ಅದ್ರಾಗ ಬೇರೆ ನನಗೆ ಉಟ್ಕೋಕೊಂದು ಆಗಲಾಗ್ಯದಲ್ಲ ತಿನ್ನಲ್ರಿ ನಾ. ಹೆವಿ ಸೀರೆ ನನಗೆ ಉಟ್ಕೊಂಡು ನಿಂದ್ರದೊಂದು ಆಗಲಾಗ್ಯದ. ಸೊ ಯಾವ ಸೀರೆ ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ. ಇದನ್ನು ಚಂದ ಅನಿಸ್ಲತ್ತದಲ್ರಿ, ಸ್ಟೋನ್ದು ಚಂದ ಅನಿಸ್ಲತ್ತದಲ್ಲ. ಬೇರೆ ಯಾರು ವಿಡಿಯೋದಾಗ ಬರಪ್ಲೇ ಇಲ್ರಿ, ಅವ್ರು ಯಾರು ಬರಲ್ರಿ ವಿಡಿಯೋದಾಗ. ಇವನು ಚಂದವ, ಬಟ್ ನಾನು ಇದು ಇಲ್ದ್ರ ಅದು ತಗೋತೀನಿ ರೀ. ನಾರ್ಮಲ್ ಇದ್ದೀವಿ ನೋಡಮ್ರಿ. ಆರ್ಡರ್ದಾಗ ಎರಡು ಇದರ ಇಲ್ಲ ಅದು ತಗೋತೀನಿ. ಇದನ್ನು ಚಂದ ಅದ, ಹೌದಿಲ್ಲ? ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ ಇಲ್ರಿ, ನಾ ಬ್ಲಾಗಿಂಗ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಲತ್ತೀನಿ. ಚಿಕ್ಕು ಮಿಕ್ಕುಗೋಸ್ಕರ ಇವು ಶರ್ಟ್ಗಳು ಚಾಯ್ಸ್ ಮಾಡ್ಬೇಕಲ್ಲತ್ತಿ, ಯಾವ್ದು ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ. ನೋಡಮ್, ಯಾವ್ದ್ರ ಒಂದು ಮಾಡಮ್. ಭಾಳ ಪಜಲ್ ಪಜಲ್ ಆಲತ್ತದ, ನೋಡಮ್. ಇವು ಶರ್ಟ್ ನೋಡ್ಲತ್ತೀವಿ ನೋಡ್ರಿ ಚಿಕ್ಕಣ್ಣಗ ಮಿಕ್ಕಣ್ಣನ ಸಲುವಾಗ. ये कितना है?
ये 12 है, ये 16 है।
ಇಲ್ಲಿ ನೋಡ್ರಿ, ನಮ್ಮ ನಾದ್ನಿ ಸಲ ಚಪ್ಪಲ್ ತೋಲತ್ತೀನಿ. ಇದು ತಗೋಲೇನ್ ಇದು? ಎರಡು ಸೇಮೆ ಏನಣ್ಣ ಇವು? ಎರಡು ಸೇಮೆ ಇವು. ನಾನು ಇಷ್ಟು ದಿನದಾಗ ನೋಡ್ರಿ ಫಸ್ಟ್ ಟೈಮ್ ಇಷ್ಟು ಖುಷಿ ಅಲತ್ತದ.
ನಡಿ ಮುಂದೆ ನಡಿ.
ನಾವ್ ತಿಳ್ಕೊಂಡಿದ್ದೆ ಒಂದ್ರಿ.
ಅಲ್ಲಿ ಒಂದೇ ವಾರ ನಡಿ.
ನಮ್ ಜೊತೆ ಆಲತ್ತಿದೆ ಒಂದ್ರಿ. ಮಾರ್ಕೆಟ್ದಾಗ ಇದ್ದೀವ್ರಿ ನಾವು, ಸೂಪರ್ ಮಾರ್ಕೆಟ್ದಾಗ. ಲಸ್ಸಿ ಕುಡಿಯೋದು ನಡ್ದವ್ರಿ. ನೋಡ್ರಿ, ನಮ್ ಲಿಟಲ್ ಫ್ಯಾನ್ ಹೆಂಗದ ರೀ. Little fan.
ಈ ಕಡೆ ತೋರ್ಸು, ಈ ಕಡೆ ನೋಡೋಣ, ನೋಡ್ತಾನೆ. ಏ. ಹಲೋ ಚಿಂಟು.
ಚಿಂಟು ಮಾಮ ಕರ್ಲಿತ್ತಾರ ನೋಡಲ್ಲಿ. ಹುಡುಗರಿ ಹುಡುಗಿರಿ?
ಹುಡುಗನ ಏ.
ಏ ಅಪ್ಪೋ, ಹುಡುಗಿದ್ದೆ ನಾವು ನೀ. ನನ್ ಹುಡುಗಿ ಅಂದ್ರೆ ಇಷ್ಟ, ಹುಡುಗಿ ಅಂದ್ರೆ ಇಷ್ಟ. ಎಷ್ಟು ಚಂದ.
ನಮಗೂ ನಿಮ್ಮಬ್ಳಿ ಯಾರು ಬರ್ಗಳು ಅವ್ರು.
ಹೌದ್ರಿ. ಯಾರು ಸ್ಪೆಷಲ್ ಪರ್ಸನ್ ಸಿಕ್ಕ್ಯಾರಿ? ನಮ್ಮ ಅಣ್ಣ ಸಿಕ್ಕ್ಯಾರಿ, ಅಂಬಿಕಾ ತಳವಾರವ್ರ ಅಣ್ಣ ರೀ. ಈಗ ರೀ ನಮ್ಮ ಅಣ್ಣದವ್ರು ಸಿಕ್ಕ್ಯಾರಿ. ತಾವ್ ಭಾಳ ಖುಷಿ ಆಗ್ಲಕತ್ತದ ನೋಡ್ರಿ. ಯಾಕಂದ್ರೆ ಇಷ್ಟು ಪ್ರೀತಿಲೇ ಮಾತಾಡ್ತಾರ. ಎಲ್ಲರೂ ಅಂತಾರ, ಏನ್ ರೊಕ್ಕ ಗಳಿಸಿ ಟಿಕ್ ಟಾಕ್ ನಿಂತ ಏನ್ ಗಳಿಸಿದ ಅಂತ ಕೇಳ್ತೀರಿ. ಇದು ಗಳಿಸ್ಕೊಂಡೇನ್ರಿ, ಒಳ್ಳೆ ಒಳ್ಳೆ ಅಣ್ಣ ತಮ್ಮ ಗಳಿಸ್ಕೊಂಡೇನ್ರಿ. ಇವು ಬಂಗಾರ ಬೆಳ್ಳಿಕಿಂತ ರೊಕ್ಕಕ್ಕಿಂತ ಜಾಸ್ತಿ ಆಗ್ಯದ. ಸೊ ಈಗ ಎಲ್ಲರೂ ಚಾ ಕುಡ್ಲಿಕತ್ತೀವಿ ನೋಡ್ರಿ. ಈಗ ಬರ್ರಿ, ಚಾ ಕುಡಿಯಮ್ರಿ. ನೋಡ್ರಿ, ಈಗ ಎಲ್ಲ ಸಾಮಾನೆಲ್ಲ ತಗೋದೈತು, ಶಾಪಿಂಗ್ ಎಲ್ಲ ಮುಗೀತು. ಈಗ ಸಂತೋಷ್ ಅವ್ರು ಇಲ್ಲಿ ಗಾಡಿ ತೆಗಿಲಿತ್ತಾರ ನೋಡ್ರಿ. ಸಾಮಾನುಗಳು ತುಂಬ ಹೋಗ್ಯದ, ಕೈ ಫುಲ್ ಬ್ಯಾನಿ ಅಂದ್ರೆ ಬ್ಯಾನಿ ಅಲ್ಲತ್ತದ ನಂದು. ಸೊ ಈಗ ಬಡ ಬಡ ಡಿಕ್ಕಿಯಾಗಿ ಸಾಮಾನು ಹಾಕಂಬ್ರಿ ಈಗ ನಾವು ಪಟ ಪಟ ಪಟ. ಸೊ ಈಗ ಜಲ್ದಿ ಜಲ್ದಿ ಹಾಕೇಸಿನ್ರ ಹೋಗಮ್ರಿ. ಇದು ಯಾವ ಕ್ರಾಸ್ ಅದ ಹೇಳ್ರಿ ನನಗೆ ಎಲ್ಲರೂ ಕಮೆಂಟ್ನ್ಯಾಗ.
ಆಯ್ತು, ಇಲ್ಲಿ ಮುಂದೆ ನೋಡ್ರಿ ಈಗ SB college ಬಂತು ನೋಡ್ರಿ. ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಬಲ್ಲಿ ಇದ್ದೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಇದು ನಮ್ಮ ಕಲಬುರಗಿಯ ಬಸ್ ನಿಲ್ದಾಣ. ಸೊ ಸಂತೋಷ್ ಅವ್ರೀಗ ನನಗೆ ಪಾರ್ಟಿ ಕೊಡ್ತಾರಂತ್ರಿ, ಲಿಟಲ್ ಪಾರ್ಟಿ. ಬರ್ರಿ ಪಾರ್ಟಿ ಮಾಡಮಿ. ಇದು ನಮ್ದು ಫೇವ್ರೇಟ್ ಅಡ್ಡ ಅಂತೀವಲ್ರಿ ಹಂಗ. ಇಲ್ಲೇ ಇಳಿಲೆ ನಡಿ ಆ ಕಡೆ ಸೈಡಿಗೆ. ಇಲ್ಲೇ ಇಲ್ಲೇ ಸ್ಟಾಪ್ ಮಾಡಿ, ಇಲ್ಲೇ ಸ್ಟಾಪ್ ಮಾಡಿ. ಬರ್ರಿ ಈಗ ಪಾನಿಪುರಿ ಕಚೋರಿ ತಿನ್ನಮಂತ ಇಲ್ಲಿ ಬಂದೀವಿ ನೋಡ್ರಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಅಪೋಸಿಟ್ ಅದ ರೀ. ಈಗ ಇಲ್ಲಿ ತಿನ್ನಂ ಬರ್ರಿ, ಮಸ್ತ್ ಅನ್ನತ್ತ ಬೇಲ್ಪುರಿ ಚಾಟ ಎಲ್ಲ ಅದ. ಫೇವ್ರೇಟ್ ದುಕಾನ್ ನಾವು ಸಣ್ಣವ್ರು ಇದ್ದಾಗ ಸ್ಕೂಲ್ ಕಾಲೇಜ್ ಹಿಡ್ಕೊಂಡು ನಾವು ಇಲ್ಲೇ ತಿಂತೀವ್ರಿ. ನಮ್ಮ ಮಮ್ಮಿ ನಮ್ಮ ಪಪ್ಪ ಸಣ್ಣವ್ರು ಇದ್ದಾಗಿನ ಕಡ್ಕೊಂಡ್ ಬಂದಾರ. ನನ್ನ ಮಕ್ಕಳ ಮೊದಲು ಇಲ್ಲಿದೆ ಫೇವ್ರೇಟ್ ಅದ ನೋಡ್ರಿ ಈಗ ರೀ. ಅದ ನೋಡ್ರಿ ಪಾನಿಪುರಿ ಕಚೋರಿ ಇಲ್ಲಿದ್ ಮಸ್ತ್ ತಿನ್ನಂ ಬರ್ರಿ.
ಬೇಟಾ ಕೋನೆ ಬೇ?
ಚಿಕ್ಕಿ ಏನ ಹೋಗ್ಬೇಕಾಗ್ತದ ಎಲ್ಲ.
ನೋಡ್ರಿ, ಜಸ್ಟ್ ಈಗ ಪಾನಿಪುರಿ ತಿನ್ಲಕ್ ಬಂದೀವ್ರಿ. ಈಗಿರಿ ಪಾರ್ಟಿ ಕೊಡ್ಲಿಲ್ಲ ಅರಜುಳ ಮಗ. ನಾವು ಪಾನಿಪುರಿ ಕೊಟ್ಟು ನೆತ್ತಿ ಮೇಲೆ ಬಡಕ್ ಹಾಸ್ಬೇಕು.
ಏನು?
ಮತ್ಲಬ್ ಪಾರ್ಟಿ ಕೊಡ್ಬೇಕು ಅಂದೆ.
ನೋಡ್ರಿ ಕಚೋರಿ ಬಂತು, ಕಚೋರಿ ಬಂತು.
ತಿನ್ನು.
ಪಾನಿಪುರಿನೂ ಹೊಂಟದೆ, ಹೊಂಟದ ಪಾನಿಪುರಿ ಬಂತು, ಪಾನಿಪುರಿನೂ ಬಂತಾಗ. ಪಾನಿಪುರಿ ಕಚೋರಿ ಎರಡು ಬಂತು ನೋಡ್ರಿ. ನೋಡ್ರಿ ಮಸ್ತನತ್ತ ಕಚೋರಿ ವಿತ್ ಪಾನಿಪುರಿ. ವಾವ್, ಆಯ್ತು ತಿಂದನ್ರಿ ಇವ. ಅಬ್ಬಾ ನೋಡ್ರಿ, ಇದು ನಮ್ ಕಲಬುರ್ಗಿದು ಕಣ್ಣಿ ಮಾರ್ಕೆಟ್ ನೋಡ್ರಿ ಇದು. ಈಗ ಫುಲ್ ಗಾಳಿ ಧೂಳಿ ಬಿಸ್ಲತ್ತದ್ರಿ ಫ್ರೆಂಡ್ಸ್. ಈಗ ಆಯ್ತು, ಈಗ ಕಚೋರಿ ಪಾನಿಪುರಿ ಎಲ್ಲ ತಿನ್ನೋದಾಯ್ತು. ಈಗ ಕಣ್ಣಿ ಮಾರ್ಕೆಟ್ ಬಲ್ಲಿ ಈಗ ಹೋಲಕತ್ತೀವಿ ನೋಡ್ರಿ ನಾವು ಮನಿಗೆ. ಫುಲ್ ಗಾಳಿ ಬಿಸ್ಲತ್ತದಿಲ್ಲ ಸಂತೋಷ? ನಾರೇ ಹಿಂದ್ ಹೆಂಗಾರ ಕೂತಿದ್ದೀನಿ ಈಗ, ಅದಕ್ಕೆ ಚಶ್ಮಾ ಹಾಕೋಪ್ಪ, ಕಣ್ಣಿಗೆಲ್ಲ ಧೂಳು ಬೀಳತ್ತಂದ್ರ ಮತ್ ಮುಗೀತಾ. ಹೌದು. ಸೊ ಈಗ ನಡ್ರಿ, ಮತ್ತ್ ಈಗ ಮನಿಗ್ ಹೋಗೇ ಸಿಗ್ತೀವಿಲ್ಲ ಅಂದ್ರೆ ಆಮ್ಯಾಗ ಎಲ್ರ ಸಿಗ್ತೀವಂತ ನಿಮಗ ನಾವು. ನೋಡ್ರಿ ಸಂಜೆ ಟೈಮ್ ಹಿಂಗೆ ನಡೀನಿ, ಅಲ್ಲಿ ಕಾಣಿಸ್ಲತ್ತ ನೀರ್ ನೋಡ್ರಿ. ಸೂರ್ಯ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತ, ಅದ್ರ ಜೊತೆಯಲ್ಲಿ ನೀರ್ನು ನೋಡ್ರಿ. ಅಲ್ಲಿ ಹೊಳಿ ಅದ ಹೊಳಿ. ಫೋಕಸ್ ಮಾಡೋ ಟೈಮ್ನಾಗ ಹಿಂಗ್ ಮಾಡ್ತಾನ ಸಂತೋಷ್. ಅಲ್ಲಿ ಹೊಳಿ ಕಾಣಿಸ್ತದಿಲ್ರಿ ಈಗ, ಅಲ್ಲಿ ನೀರಾಗ ಕಾಣಿಸ್ಲತ್ತದಿಲ್ಲ ಇದ್ರಾಗ ಕಾಣಿಸ್ಲತ್ತದ. ಹಾ ಕಾಣ್ಲತ್ತ ಅಲ್ಲಿ ಹೊಳಿ ಈಗ ಕಲ್ಲರ್
ಕಾಕ ಕಕ್ಕ ಬಂದ್ರೆ ಕಾಣಿಸ್ತದೆ.
ಹಂಗಂದಿ ನಡಿ, ಹಿಂಗೆ ತೋರ್ಸ್ಕೊಂತ ನಡಿ. ಕುರಿ ನೋಡ್ರಿ, ಕುರಿ ಕುರಿ ಎಷ್ಟ್ ಚಂದ ಕಾಣಿಸ್ಲತ್ತಾವ. ಹೊಲ ನೋಡ್ರಿ, ತೆಂಗಿನ ಗಿಡಗಳ್ ನೋಡ್ರಿ.
ನೋಡ್ರಿ, ಈಗ ಚೌಡಾಪುರ್ಗೆ ಬಂದ್ವಿ. ಈಗ ಚಿಕ್ಕು ಮಿಕ್ಕು ಮತ್ತು ಎಲ್ಲರಿಗೋಸ್ಕರ ಈಗ ಏನು ತೊಗೊಲತ್ತೀವಿ ಅಂದ್ರೆ ನೋಡ್ರಿ, ಈಗ ಐಸ್ ಕ್ರೀಮ್ ತೊಗೊಲತ್ತೀವಿ. ಅವ್ರ ಸಲುವಾಗಿ ಈಗ ಐಸ್ ಕ್ರೀಮ್ ತೊಗೊಂಡು ಹೋಗಮ್ರಿ ಈಗ ಮನೆಗೆ. ಐಸ್ ಕ್ರೀಮ್ ಅವನ ಇಲ್ಲ, ಯಾವನು ಕಾಣಲ್ನು ಹೋಗ್ಯಾವ್ರಿ ಈಗ. ನೋಡ್ರಿ, ಈಗ ಐಸ್ ಕ್ರೀಮ್ ತೊಗೊಲತ್ತೀವ್ರಿ ನಾವು. ಅಲ್ಲಿ ಸಿಗ್ಲಿಲ್ಲ, ಮತ್ತು ಈ ಕಡೆ ಬಂದೀವ್ರಿ. ಈಗ ಬೇಕ್ರಿಗೆ ಬಂದೀವ್ರಿ. ಅಂಕಲ್ ಏನಂತ, ನೀವು ಯೂಟ್ಯೂಬರ್ದವ್ರು ಇದ್ದೀರಿ, ನೀವು ಜಾಸ್ತಿ ರೊಕ್ಕ ಕೊಡ್ಬೇಕಂತ ನೋಡು ಅಂಕಲ್. ಹಾಂ ಆಶ್ರಿ, ಹಂಗಂತ ನೋಡು ಅಂಕಲ್. ನಡಿ.
ಕೊಡು ಮತ್ತೆ ಜಾಸ್ತಿ ರೊಕ್ಕ.
ಹ್ಞೂ, ಕೊಡ್ತೀನಿ ಬಾ. ಏನು ಯೂಟ್ಯೂಬ್ನಿಂದ ಪೇಮೆಂಟೇ ಹೊಂಟದ ನೋಡಿ ನನಗೆ ಭಾಳ. 3 ತಿಂಗ್ಳಿಗೊಮ್ಮೆ, 4 ತಿಂಗಳು ಸುಮ್ಮ ಹೆಸ್ರಿಗೆ ಸುಮ್ಮ ಟೈಮ್ ಪಾಸ್ ರೀ. ಅವು ಮ್ಯಾಗಿಂದ ಅವು ಇದು ಇದ್ದಂಗೆ ರೀ, ಅವು ಪಾಕೆಟ್ ಮನಿ ಇದ್ದಂಗೆ ರೀ ಅವು. ಸಂತೋಷನ ಇದ್ರಾಗಿಂದ ನನಗೆ. ಐಸ್ ಕ್ರೀಮ ಮತ್ತಂದ್ರೆ ಬ್ರೆಡ್ ತೊಗೊಂಡೇವು ನೋಡ್ರಿ. ನಡ್ರಿ, ಮನೆಗೆ ಹೋಗಮ್. ಬಂದ್ವಿ ನೋಡ್ರಿ ನಮ್ಮ ಮನೆಗೆ.
ಏ
ಗುಂಡಿ ಯವ್ವ, I I ಐಗ ಯಾರು ಬಂದ್ರು? ಯಾರು ಬಂದ್ರು? ನಾವ್ ಹಿಂಗೆ ಬರೋರೇ ಇದ್ದಿದ್ವಿ ಈಗ.
ಆಕಿ ಏನತ ಇದು ಕೂಗಲ್ ಕೆಂಪಗಾತ ನೀ ಎಣ್ಣೆ ಏನೋ ಅಂದ್ರೆ ಕೂಗಲ್ ಕೆಂಪಾಗ್ಯಾವತ್ತ.
ಇಲ್ಲಿ ನೋಡಿ, ಯಾರು ಬಂದಾರ ನೋಡ್ರಿ ಈಗ. ಯಾರು?
ಊಟ ಕೊಟ್ಟಿಲ್ಲ, ಕುದಿ ಕೆಂಪಾಗ್ಯಾವತ್ತ.
ಕೂಗಲ್ ಕೆಂಪಗಾಗ್ಯಾವತ್ತ. ನಾನು ಕೂಗಲೇ ಹಿಡ್ದ ಹಿಡ್ದ ಹಂಗಾರಿ ನಾ ಅಂತೀನಿ.
ಏಯ್ ಪ್ರಶಾಂತ್, ಕಲ್ ನೋಡ್ರಿ ಹೆಂಗಾಗ್ಯಾನ್ರಿ ಈಗ.
ಏನ ಫಾರಿನ್ ಅಂತೀನಿ ಅವ್ನಿಗೆ.
ನೋಡ್ರಿ ನೋಡ್ರಿ, ನನ್ನ ಹಳೆಯ ನೋಡ್ರಿ ಪ್ರಶಾಂತ್.
ಅದ ಚಂತ ನೀರ್ ಹಚ್ಚಿನಿ, ಕಮ್ಮಿ ಆಗದ್ ಬೇಡ.
ನನ್ನ ಫೇವ್ರೇಟ್ ಹಳೆಯನ ರೀ. ಇಲ್ಲ ನೋಡಿ ಪ್ರಶಾಂತ್, ಫೋಟೋ ಫೋಟೋ
ದೆವ್ವ ಭೂತ ಎಲ್ಲ ಆದ್ರ ಅದೇ ಮಾತು.
ಫೋಟೋ ಫೋಟೋ ತಕ್ಕೊಂಬಿಬ್ರು. ಏನಾಗಿತ್ತಲೇ ನಿನಗ?
ಚಿಕ್ಕಿ ಒಂದ್
ಏನಾಗಿತ್ತಲೇ?
ಬಾರೇ ಎಲ್ಲಿಗೆ?
Hi I.
ಒಂದು ಕುಡಿ ಇದೆ ಹಾಲಿಗಿಲ್ಲ.
ಮಮ್ಮಿ, ಏನ್ ಮಾಡತ್ತಿ?
ನಾ ಮಾಡತ್ತೀನಿ ಬ್ಯಾಳಿ ಸಾರು. ಒಂದಿಷ್ಟು ಸಪ್ಪನ್ ಬೇಳೆ ತೆಗ್ದೀನಿ, ಒಂದಿಷ್ಟು ಈಗ ಬ್ಯಾಳಿ ಸಾರು ಮಾಡತ್ತೀನಿ. ಇದ್ರ ಸಲುವಾಗಿ ಸಪ್ಪನ್ ಬೇಳೆ ತೆಗ್ದೀನಿ.
ಹಾ, ತಿನ್ನಲೇ ವೈನಿ.
ನಗುತ್ತ ಐ
ಅರ್ಧ ಮಾಡು, ಸುಮ್ಮನೆ ಉಣಾನವ. ಪಲ್ಯ ಹೊಡೆದಿ ಉಣ್ತಾನವ, ತಿನ್ನಲ್ಲ ಸಪ್ಪಂದು.
ಅಂಕಲಿಗೆ ನೋಡಿ ಗಪ್ ಸೈಲೆಂಟ್ ಆದ. ಅವನಿಗೆ ಹೊಡ್ಲಿಕ್ಕೆ ಬಂದಿದವ. ನಂದು ಲಿಟಲ್ ಬಾಯ್ ಫ್ರೆಂಡ್ ರೀ ಇವ ಪ್ರಶಾಂತು. ಹಾಯ್ ಮಾಡಿ Prashant. Hi hi, tata tata. Santosh ಆಗಣ ಫುಲ್ ಫೇವ್ರೇಟ್ ರೀ ನಂದು ಇವ. ಈಗ ಅನ್ನ ಮತ್ತು ಸಾರು ಎರಡೂ ಇತ್ತು. ಬ್ಯಾಳಿ ನೀರಾಗ ಹ್ಯಾಂಗೆ ಚೆಲ್ಲಾವ ನೋಡ್ರಿ ಅಲ್ಲಿಗ. ಈಗ ಬ್ಯಾಳಿನೂ ಪಾಣಿ ಹೊಡೆದೀನಿ, ಈಗ ಅನ್ನನೂ ಆಲತ್ತದ.
ಹಿಡಿದ ಹಿಡಿದ ಹಿಡಿ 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 ಹಿಡಿ. ಇವತ್ತು ಆಟ ಆಡತ್ತದ ಪಾಪ. ಅನ್ನಕ್ಕದ ಇರಕ್ಕ. ಸಂಜೆ ಊಟ ರೆಡಿ ಆಯ್ತು ನೋಡ್ರಿ. ಸಂಜೆ ಊಟದಾಗ ಏನದ ಅಂದ್ರೆ ಸಪ್ಪನ್ ಬ್ಯಾಳಿ ಮತ್ತು ಬ್ಯಾಳಿ ಸಾರ, ಸಬ್ಸಿ ಪಲ್ಯ, ಬಿಸಿ ಅನ್ನ ಮತ್ತು ಮುಂಜಾಳಿದ ಅನ್ನ ಮತ್ತು ಕಟ್ಟಿದ ಹೋಳ್ಗೆ, ಹಪ್ಪಳ ಮತ್ತು ಬಿಸಿದು ರೊಟ್ಟಿ ಮತ್ತು ಕಟ್ಟಿ ರೊಟ್ಟಿ ಮತ್ತು ಕಟ್ಟಿ ಹೋಳ್ಗೆ ಅವ ನೋಡ್ರಿ. ಬರ್ರಿ, ಇದೇವು ನಮ್ದು ಊಟ ಅದ ರೀ ಇವತ್ತಿಂದ. ಇರ್ಲಕ್ ಮಕ್ಕೋ ನೋಡಿ, ಪ್ರಶಾಂತ್ನು ಮಕ್ಕೊಂಬಿಟ್ಟಾನ, ಈ ಕಡೆ ಸಂತೋಷ್ನು ಮಕ್ಕೊಂಬಿಟ್ಟಾನ ನೋಡ್ರಿ. ಎಲ್ಲರಿಗೂ ಸಾಕಾಗ್ಯದ್ರಿ ಇದು ಓಡಾಡಿ ಓಡಾಡಿ ಓಡಾಡಿ. ನಂಗೆ ಎಲ್ಲಿ ಕಣ್ಣು ಜೊಗ್ಲಕತ್ತಾವ ನೋಡ್ರಿ, ಎಲ್ಲಿ ಒಂದು ಸೋನ. ಈಗ ನಾನು ಮಕ್ಕೊಂಬಿಡ್ತೇನೆ, ಎಲ್ಲರೂ ಮಕ್ಕೊಂಬಿಡ್ತೀವಿ. ಇದು ನೋಡ್ರಿ, ಇಷ್ಟು ದಿನ ದವಾಖಾನೆಗೆ ಇದ್ರು, 10 ದಿನ ಆಯ್ತು. ಒಂದು ಕೈ ನೋಡ್ರಿ ಹ್ಯಾಂಗೆ ಗ್ಲುಕೋಸ್ ಹಚ್ಚಿದ್ರು. ತೊಕ್ಕ ಈಗ ಹಾಸಿಗೆ ಹಾಕೊಲತ್ತದ. ತೋ ಎಲ್ಲರಿಗೆ ಅಗರ್ಸೆ ವಿಡಿಯೋ ಇಷ್ಟ, ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಾಗ ಬಾಳಂಬ್ರಿ. 4 ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಬಾಯ್.